ಮನಸ್ಸಿನ ಮಾಲೆಯು ಇಂದು ಮತ್ತು ನಾಳೆಯ ಬದುಕಿನ ನೆನಪಲ್ಲಿ ಮಿನುಗುವ ಚುಕ್ಕಿಗಳ. ಕಾನನ ಲೋಕದ ಕವಿತೆಯ ಸಾಲಿನ ಪುಷ್ಪಗಳ ಗುಚ್ಛದಲ್ಲಿ ಇರುವ ಮಲ್ಲಿಗೆ ಹೂವಿನ ಸುಮಧುರ ಪರಿಮಳವ ಸೂಸುವ ನಿನ್ನ ಕನಸಿನ ಸಾಲಿನ ಕಣಕಣದಲ್ಲಿ. ಬಣ್ಣದಲ್ಲಿ ಬೆಲೆ ಕಟ್ಟಲಾಗದ ಆಕಾಶದ ನೋಟದಲ್ಲಿ. ಕೋಟಿಗಟ್ಟಲೆ ಲೆಕ್ಕವೇ ಇಲ್ಲದಷ್ಟು ಇರುವ ಬೆಳ್ಳಿ ಚುಕ್ಕಿಯ ಮಿನುಗುವ ನೋಟದಲ್ಲಿ ಕಾದಿದೆ ಈ ಮನ. ನನ್ನ ಮುಂದಿನ ನೋಟದ ಮೊಳಕೆಯ ಚಿಗುರಿನ ಹಸಿರಿನ ಈ ನೋಟದ ಈ ತಂಪಿನ ಮನಸಾದೆ. ಈ ಮಂಜಿನ ಹನಿಗಳ ನಗೆ ಹನಿಗಳ ಸಾಲೆ ನೀ ಕೇಳು ಮನಸ್ಸಿನ ಕಾಗದದ ಮನಸ್ಸಿನ ಕಾನನದ ಈ ಹಾಳೆಯಲ್ಲಿ ಬರೆದ ಈ ಓಲೆ. ಬರೆದವರು nithin kulal kumpala. ಮನಸ್ಸಿನ ಮಾಲೆಯು ಇಂದು ಮತ್ತು ನಾಳೆಯ ಬದುಕಿನ ನೆನಪಲ್ಲಿ ಮಿನುಗುವ ಚುಕ್ಕಿಗಳ. ಕಾನನ ಲೋಕದ ಕವಿತೆಯ ಸಾಲಿನ ಪುಷ್ಪಗಳ ಗುಚ್ಛದಲ್ಲಿ ಇರುವ ಮಲ್ಲಿಗೆ ಹೂವಿನ ಸುಮಧುರ ಪರಿಮಳವ ಸೂಸುವ ನಿನ್ನ ಕನಸಿನ ಸಾಲಿನ ಕಣಕಣದಲ್ಲಿ. ಬಣ್ಣದಲ್ಲಿ ಬೆಲೆ ಕಟ್ಟಲಾಗದ ಆಕಾಶದ ನೋಟದಲ್ಲಿ. ಕೋಟಿಗಟ್ಟಲೆ ಲೆಕ್ಕವೇ ಇಲ್ಲದಷ್ಟು ಇರುವ ಬೆಳ್ಳಿ ಚುಕ್ಕಿಯ ಮಿನುಗುವ ನೋಟದಲ್ಲಿ ಕಾದಿದೆ ಈ ಮನ. ನನ್ನ ಮುಂದಿನ ನೋಟದ ಮೊಳಕೆಯ ಚಿಗುರಿನ ಹಸಿರಿನ ಈ ನೋಟದ ಈ ತಂಪಿನ ಮನಸಾದೆ. ಈ ಮಂಜಿನ ಹನಿಗಳ ನಗೆ ಹನಿಗಳ ಸಾಲೆ ನೀ ಕೇಳು ಮನಸ್ಸಿನ ಕಾಗದದ ಮನಸ್ಸಿನ ಕಾನನದ ಈ ಹಾಳೆಯಲ್ಲಿ ಬರೆದ ಈ ಓಲೆ. ಬರೆದವರು nithin kulal kumpala. ಮನಸ್ಸಿನ ಮಾಲೆಯು ಇಂದು ಮತ್ತು ನಾಳೆಯ ಬದುಕಿನ ನೆನಪಲ್ಲಿ ಮಿನುಗುವ ಚುಕ್ಕಿಗಳ. ಕಾನನ ಲೋಕದ ಕವಿತೆಯ ಸಾಲಿನ ಪುಷ್ಪಗಳ ಗುಚ್ಛದಲ್ಲಿ ಇರುವ ಮಲ್ಲಿಗೆ ಹೂವಿನ ಸುಮಧುರ ಪರಿಮಳವ ಸೂಸುವ ನಿನ್ನ ಕನಸಿನ ಸಾಲಿನ ಕಣಕಣದಲ್ಲಿ. ಬಣ್ಣದಲ್ಲಿ ಬೆಲೆ ಕಟ್ಟಲಾಗದ ಆಕಾಶದ ನೋಟದಲ್ಲಿ. ಕೋಟಿಗಟ್ಟಲೆ ಲೆಕ್ಕವೇ ಇಲ್ಲದಷ್ಟು ಇರುವ ಬೆಳ್ಳಿ ಚುಕ್ಕಿಯ ಮಿನುಗುವ ನೋಟದಲ್ಲಿ ಕಾದಿದೆ ಈ ಮನ. ನನ್ನ ಮುಂದಿನ ನೋಟದ ಮೊಳಕೆಯ ಚಿಗುರಿನ ಹಸಿರಿನ ಈ ನೋಟದ ಈ ತಂಪಿನ ಮನಸಾದೆ. ಈ ಮಂಜಿನ ಹನಿಗಳ ನಗೆ ಹನಿಗಳ ಸಾಲೆ ನೀ ಕೇಳು ಮನಸ್ಸಿನ ಕಾಗದದ ಮನಸ್ಸಿನ ಕಾನನದ ಈ ಹಾಳೆಯಲ್ಲಿ ಬರೆದ ಈ ಓಲೆ. ಬರೆದವರು nithin kulal kumpala. ಮನಸ್ಸಿನ ಮಾಲೆಯು ಇಂದು ಮತ್ತು ನಾಳೆಯ ಬದುಕಿನ ನೆನಪಲ್ಲಿ ಮಿನುಗುವ ಚುಕ್ಕಿಗಳ. ಕಾನನ ಲೋಕದ ಕವಿತೆಯ ಸಾಲಿನ ಪುಷ್ಪಗಳ ಗುಚ್ಛದಲ್ಲಿ ಇರುವ ಮಲ್ಲಿಗೆ ಹೂವಿನ ಸುಮಧುರ ಪರಿಮಳವ ಸೂಸುವ ನಿನ್ನ ಕನಸಿನ ಸಾಲಿನ ಕಣಕಣದಲ್ಲಿ. ಬಣ್ಣದಲ್ಲಿ ಬೆಲೆ ಕಟ್ಟಲಾಗದ ಆಕಾಶದ ನೋಟದಲ್ಲಿ. ಕೋಟಿಗಟ್ಟಲೆ ಲೆಕ್ಕವೇ ಇಲ್ಲದಷ್ಟು ಇರುವ ಬೆಳ್ಳಿ ಚುಕ್ಕಿಯ ಮಿನುಗುವ ನೋಟದಲ್ಲಿ ಕಾದಿದೆ ಈ ಮನ. ನನ್ನ ಮುಂದಿನ ನೋಟದ ಮೊಳಕೆಯ ಚಿಗುರಿನ ಹಸಿರಿನ ಈ ನೋಟದ ಈ ತಂಪಿನ ಮನಸಾದೆ. ಈ ಮಂಜಿನ ಹನಿಗಳ ನಗೆ ಹನಿಗಳ ಸಾಲೆ ನೀ ಕೇಳು ಮನಸ್ಸಿನ ಕಾಗದದ ಮನಸ್ಸಿನ ಕಾನನದ ಈ ಹಾಳೆಯಲ್ಲಿ ಬರೆದ ಈ ಓಲೆ. ಬರೆದವರು nithin kulal kumpala. ಮನಸ್ಸಿನ ಮಾಲೆಯು ಇಂದು ಮತ್ತು ನಾಳೆಯ ಬದುಕಿನ ನೆನಪಲ್ಲಿ ಮಿನುಗುವ ಚುಕ್ಕಿಗಳ. ಕಾನನ ಲೋಕದ ಕವಿತೆಯ ಸಾಲಿನ ಪುಷ್ಪಗಳ ಗುಚ್ಛದಲ್ಲಿ ಇರುವ ಮಲ್ಲಿಗೆ ಹೂವಿನ ಸುಮಧುರ ಪರಿಮಳವ ಸೂಸುವ ನಿನ್ನ ಕನಸಿನ ಸಾಲಿನ ಕಣಕಣದಲ್ಲಿ. ಬಣ್ಣದಲ್ಲಿ ಬೆಲೆ ಕಟ್ಟಲಾಗದ ಆಕಾಶದ ನೋಟದಲ್ಲಿ. ಕೋಟಿಗಟ್ಟಲೆ ಲೆಕ್ಕವೇ ಇಲ್ಲದಷ್ಟು ಇರುವ ಬೆಳ್ಳಿ ಚುಕ್ಕಿಯ ಮಿನುಗುವ ನೋಟದಲ್ಲಿ ಕಾದಿದೆ ಈ ಮನ. ನನ್ನ ಮುಂದಿನ ನೋಟದ ಮೊಳಕೆಯ ಚಿಗುರಿನ ಹಸಿರಿನ ಈ ನೋಟದ ಈ ತಂಪಿನ ಮನಸಾದೆ. ಈ ಮಂಜಿನ ಹನಿಗಳ ನಗೆ ಹನಿಗಳ ಸಾಲೆ ನೀ ಕೇಳು ಮನಸ್ಸಿನ ಕಾಗದದ ಮನಸ್ಸಿನ ಕಾನನದ ಈ ಹಾಳೆಯಲ್ಲಿ ಬರೆದ ಈ ಓಲೆ. ಬರೆದವರು nithin kulal kumpala.
ಮನಸ್ಸಿನ ಮಾಲೆಯು ಇಂದು ಮತ್ತು ನಾಳೆಯ ಬದುಕಿನ ನೆನಪಲ್ಲಿ ಮಿನುಗುವ ಚುಕ್ಕಿಗಳ. ಕಾನನ ಲೋಕದ ಕವಿತೆಯ ಸಾಲಿನ ಪುಷ್ಪಗಳ ಗುಚ್ಛದಲ್ಲಿ ಇರುವ ಮಲ್ಲಿಗೆ ಹೂವಿನ ಸುಮಧುರ ಪರಿಮಳವ ಸೂಸುವ ನಿನ್ನ ಕನಸಿನ ಸಾಲಿನ ಕಣಕಣದಲ್ಲಿ. ಬಣ್ಣದಲ್ಲಿ ಬೆಲೆ ಕಟ್ಟಲಾಗದ ಆಕಾಶದ ನೋಟದಲ್ಲಿ. ಕೋಟಿಗಟ್ಟಲೆ ಲೆಕ್ಕವೇ ಇಲ್ಲದಷ್ಟು ಇರುವ ಬೆಳ್ಳಿ ಚುಕ್ಕಿಯ ಮಿನುಗುವ ನೋಟದಲ್ಲಿ ಕಾದಿದೆ ಈ ಮನ. ನನ್ನ ಮುಂದಿನ ನೋಟದ ಮೊಳಕೆಯ ಚಿಗುರಿನ ಹಸಿರಿನ ಈ ನೋಟದ ಈ ತಂಪಿನ ಮನಸಾದೆ. ಈ ಮಂಜಿನ ಹನಿಗಳ ನಗೆ ಹನಿಗಳ ಸಾಲೆ ನೀ ಕೇಳು ಮನಸ್ಸಿನ ಕಾಗದದ ಮನಸ್ಸಿನ ಕಾನನದ ಈ ಹಾಳೆಯಲ್ಲಿ ಬರೆದ ಈ ಓಲೆ. ಬರೆದವರು nithin kulal kumpala.